ಸೊ ಇದು ಸಹ ಚಂದ್ರವಳ್ಳಿಯ ಹೆಬ್ಬಂಡೆ ಮೇಲ್ಗಡೆ, ಬಂಡೆಯ ಮೇಲ್ಭಾಗದಲ್ಲಿ ಬೀಳೋ ಮಳೆ ನೀರು ಆ, ಕೆಳಗಡೆ ಇರುವ ಮಂಟಪದ ಸೀಲಿಂಗ್ ಮೇಲ್ಗಡೆ ಬರದೇ ಇರಲಿ ಬರದೇ ಇರೋ ತರ ಆ ಒಂದು ಮಳೆಯ ನೀರು ಆ ಬಂಡೆಯ ಮುಖಾಂತರ ಆ, ಬೇರೆ ಕಡೆಗೆ ಹೋಗೋ ವ್ಯವಸ್ಥೆಯನ್ನು ಆಗಿನ ಕಾಲದಲ್ಲಿ ನೋಡ್ಬೋದು. ಒಳ್ಳೆ ಅದ್ಭುತವಾದಂಥ ಕೆಲಸಗಳನ್ನ, ಕೊಡುಗೆಗಳನ್ನ ನಮ್ಮ ಪೂರ್ವಜರು ಪ್ರಾಚೀನ ಕಾಲ್ಘಟ್ಟದಲ್ಲೇನೆ ಕೊಟ್ಟಾಗಿರುವಂತ ಒಂದು ಅದ್ಭುತವಾದ ಚಾನಲೈಸ್ ಚಾನಲೈಸ್ ಮಾಡಿರೋದನ್ನ ನೋಡ್ಬೋದು. ನೋಡಿ, ಇದೆಲ್ಲ ನಮ್ಮ ಚಿತ್ರದುರ್ಗ ಭಾಗದ ಚಂದ್ರವಳ್ಳಿಯ ಪ್ರದೇಶಕ್ಕೆ ಬಂದಾಗ ಹೆಬ್ಬಂಡೆಗಳ ಮೇಲ್ಭಾಗದಲ್ಲಿ, ಅಂದ್ರೆ ಹೆಬ್ಬಂಡೆಗೆ ಹೊಂದ್ಕೊಂಡಿರುವಂತ ಮಂಟಪಗಳ ಮೇಲ್ಭಾಗದಲ್ಲಿ ಆ ಬಂಡೆಯ ಮೇಲಿನ ನೀರು ಮಂಟಪದ ಮೇಲ್ಭಾಗದಲ್ಲಿ ಬರದೇ ಇರೋ ತರ ಒಂದ್ ಭಾಗದಿಂದ ಇನ್ನೊಂದ್ ಭಾಗಕ್ಕೆ ಹೋಗೋ ತರ ಮಾಡುವಂತ ಒಂದು ಅದ್ಭುತ ಒಂದು ಕೆಲಸ ಆಗಿನ ನಮ್ಮ ಐತಿಹಾಸಿಕ ಹಿನ್ನೆಲೆ ಉಳ್ಳವರ, ನಮ್ಮ ರಾಜರ, ನಮ್ಮ ಪೂರ್ವಜರ ಕೊಡುಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.